ಲೇಟ್ ಮಾಡಬೇಡಿ ನಾನು ಎಲ್ಲಿ ಲೇಟ್ ಆಗುತ್ತೆ ಏನಿಲ್ಲ ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕ ಮೀಟಿಂಗ್ ಅನ್ನ ಸಿಎಂ ಅವ್ರು ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಏನೇ ನಿರ್ಣಯ ಆಗ್ತದೆ ಅದನ್ನು ನೋಡ್ಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ ಹ್ಮ್ ರೈತ ಸಂಘದವ್ರು ಇಲ್ಲಿವರಿಗೆ ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬಕ್ಕಂತ ಹೋಗ್ತಾ ಸರ್ ತಮ್ಮನ್ನು ಸರ್ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ ಅಲ್ಲಿ ಹೋಗ್ಬೇಡಿ ಮಾಡಬೇಡಿ ಪತ್ರ ಆ ರೀತಿ ಹಾಕ್ತಾ ಇದಾರ ಈ ರೀತಿ ಏನು ಒತ್ತಡ ಇರುವುದಿಲ್ಲ ಇಂಗಿನ್ನೇ ಎಚ್ ಕೆ ಪಾಟೀಲ್ಗೆ ಹೋಗಿದ್ರು ಇರುದೇ ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ ಸರ್ಕಾರ ಮಾಡ್ಬೇಕಾಗ್ತದೆ ಸಚಿವರು ಮಾಡಬೇಕ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದು ಏನಂದ್ರೆ ಸಿಚುವೇಶನ್ ಹಾಲ್ ಅಪ್ ಸಡನ್ ಇದು ಬ್ಲಾಸ್ಟ್ ಆಗಿದೆ ಇದನ್ನ ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡ್ಕೊಂಡು ಸಂಘರ್ಷಕ್ಕಾಗ್ಬಿಟ್ಟು ಸಾಮ್ರಸ್ಯದಿಂದ ಹೇಳಿ ಒಂದು ಪ್ರಯತ್ನ ನಾವು ಮಾಡ್ತಾರೆ ದರ ಕೊಡೋದು ನಮ್ ಕೈಯಾಗಿಲ್ಲ ರೀ ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು ಎಫ್ ಆರ್ ಪಿ ಯಾರ ಕೈಯಲ್ಲಿದೆ ನಮ್ಮವರು ಇವತ್ ಏನ್ ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀನಿ ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದ್ದಾರೆ ದುರ್ದೈವ್ ವರ್ಷ ಇನ್ನೂರಿಗೆ ಅವ್ರ ಹೆಸರೇ ತಗಿಲ್ಲ ನೀವು ಯಾರು ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಅದ್ರೂ ಗೊತ್ತಿಲ್ಲ ನಿಮ್ಗೆ ಹೇಳುದಲ್ಲಪ್ಪ ನಾನು ಅವ್ರ ಆರೋಪ ಮಾಡಿದ್ದು ಪ್ರತಿಕ್ರಿಯೆ ಕೊಡಕ್ಕೆ ಬಂದಿಲ್ಲ ಸರ್ ಸಮಸ್ಯೆ ಬಗೆಹರಿಸ್ತೀವಿ ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇದೆ ಇವ್ ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಅವ್ರ ಅವ್ರಿಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ ದೇಶಕ್ಕೆ ಎಫ್ ಆರ್ ಪಿ ನಿಗದಿ ಮಾಡಿದವರು ಅವರು ಈಗ ಅದನ್ನ ಬಗೆಹರಿಸಬೇಕಾಗಿದೆ ಅವ್ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ ನೀನ್ ಸಾಧ್ಯ ಆದಷ್ಟು ಪ್ರಯತ್ನ ನಾಳೆ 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 ನಾವು ಹೇಳ್ತೀವಿ ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ ಜೊತೆ ನಾವು